5-6 ವರ್ಷ ಆಯ್ತು ಸರ್, 7-8 ವರ್ಷ ಆಯ್ತು ಕೆಲಸ ಮಾಡ್ತೀವಿ ನಾವು.
ಅಂದ್ರೆ ಏನು ಸರ್, ಗನ್ಮ್ಯಾನ್ ಇರಬೇಕಿತ್ತು, ಗಾಡಿ ಒಳಗೆ ಹಚ್ಚೋದು ಹೆಂಗೆ?
ಏನು ಸರ್, ನಾವೇನು ಇದ್ದಿದ್ದ ನಾನು ನೋಡಿಲ್ಲ, ನನಗೆ ಗೊತ್ತಿಲ್ಲ ಸರ್. ನಮ್ಮ ತಮ್ಮ ಹೋಗಿನ ಬೆಳಗ್ಗೆ ಸಿಕ್ಕಿನೂ ಮಾತಾಡ್ದ, ನಡೆದೆ ಅಣ್ಣ ಡ್ಯೂಟಿಗೆ ಅಂದ್ರೆ ಹ್ಞೂ ಅಂದ. ನಾನು ಲಾಸ್ಟ್ ಅದು ನನಗೆ. ಆಮೇಲೆ ಇಲ್ಲಿಂದ ನನಗೆ ಫೋನ್ ಬಂತು, ನನಗೆ ನಮ್ಮ ಫ್ರೆಂಡ್ ಫೋನ್ ಹಚ್ಚಿದ್ರು, ಆ ಗಾಡಿಯಾಗ ಇಂಥ ಕೆಲಸ ಮಾಡ್ತಾನಂತ ನಮ್ಮ ಫ್ರೆಂಡಿಗೆ ಖೂನ ಇತ್ತು. ಯಾಕೆ ಅವ್ರು ಫೋನ್ ಹಚ್ದಾಗೆ ಖೂನ ಆಗ್ಯದ, ಯಾವ ಗಾಡ್ಯಾಗನ ನೋಡು ಎಲ್ಲಿ ಫೈರಿಂಗ್ ಆಗ್ಯದ ಕೇಳಕರ ಕೇಳೋ, ಫೋನ್ ಹಚ್ಚು ನಿಮ್ಮ ತಮ್ಮಗ ಅಂತಂದ್ರೆ ಹಚ್ದ್ರ ಫೋನ್ ಹಚ್ತೀನಿ, ಫೋನೇ ರಿಸೀವ್ ಇಲ್ಲ ಅಂದಾಗೆ ನನ್ನ ಕೈಕಾಲು ತಣ್ಣಗಾಗ್ಯಾವ.
ಮದುವೆ ಆಗಿತ್ತು ಸರ್?
ಆಗಿಲ್ಲ ಸರ್.
ಮದುವೆ ಆದ ಎಷ್ಟು ಜನ ಸಹೋದರ ಸರ್?
ನಾವಿಬ್ಬರೇ, ನಾ ದೊಡ್ಡ, ಅವನು ಸಣ್ಣ.
ಜಿತೇಂದರ್ ಅಂತ ಹೇಳಿ ಕೆಲಸ ಮಾಡ್ತಾರೆ ಚಿದ್ರಿದವ್ರೆ ಹರ. ಅವ್ರು ಬಂದರು. ಅವ್ರು ಬರ್ತಿಕೆ ಡ್ರೈವರು ಫೋನ್ ಮಾಡಿದ್ರೆ ಡ್ರೈವರ್ ಅವ್ರು ಭೀ ಬಂದರು. ಡ್ರೈವರ್ ಅವ್ರಿಗೆ ಕೇಳಿದೆ, ಅವು ಹೆಂಗಾಯ್ತು ಸರ್ ಇದು ಏನಾಯಿತು ಅಂತಂತಂದ್ರೆ ಡ್ರೈವರ್ ಅವ್ರು ಹೇಳಿದ್ರು, ಇಲ್ಲ ಅವರು ಇಬ್ಬರು ಹೆಲ್ಮೆಟ್ ಹಾಕೊಂಡು ಬಂದಾರ, ಇಲ್ಲಿ ಒಬ್ಬ ನಿಂತಿನು ಗೇಟಿಗೆ, ಒಬ್ಬ ಅಲ್ಲಿ ಗಾಡಿ ಮೇಲೆ ಒಬ್ಬ ನಿಂತಿನು. ಅವರು ದುಡ್ಡು ಕ್ಯಾಶ್ ಇದು ಮಾಡ್ಕೊಂಡು ಕಣ್ಣ ಖಾರ ಹಾಕಿ ಏನಪ್ಪ ಅಂತಂತಂದ್ರೆ ಫೈರ್ ಅವ್ರ ಮೇಲೆ ಫೈರ್ ಮಾಡಿ ಅವರು ದುಡ್ಡು ತೊಗೊಂಡು ಹೋಗಿದಾರೆ ಅಂತಂತ ಹೇಳಿದ್ರು. ಅದಕ್ಕಾಗಿ ನಾವು ಅವ್ರಿಗೆ ಕೇಳಿದ ತಕ್ಷಣ ನಾವು ಎಲ್ಲ ಫ್ಯಾಮ್ಲಿದವ್ರಿಗೆ ಫೋನ್ ಮಾಡಿದೆ, ಎಲ್ಲ ನಮ್ಮ ಕುಟುಂಬಸ್ಥರಲ್ಲಿ ಬಂದರು. ಇದು ಏನಪ್ಪ ಅಂದ್ರೆ ಇದು ವ್ಯವಸ್ಥೆ ಇಲ್ಲಿ ತುಂಬ ಹದಗೆಡ್ತಾ ಇದೆ. ಇದಕ್ಕೇನಪ್ಪ ಅಂದ್ರೆ ಅದು ಯಾವ ಏಜೆನ್ಸಿ ಇತ್ತು, ಆ ಏಜೆನ್ಸಿ ಅವ್ರಿಗೆ ನಾವು ವಿನಂತಿ ಮಾಡ್ಕೊಳ್ತೀವಿ, ಜಿಲ್ಲಾಡಳಿತಕ್ಕೂ ಕೂಡ ನಾವು ವಿನಂತಿ ಮಾಡ್ಕೋತೇವೆ. ಏನಪ್ಪ ಅಂತಂದ್ರೆ ಕುಟುಂಬಸ್ಥರಿಗೆ ಏನಾದರೂ ನೀವು ನಮ್ಮ ಕುಟುಂಬಕ್ಕೆ ಏನಾದರೂ ಸಹಾಯ ಮಾಡಬೇಕು. ಯಾಕಂದ್ರೆ ಅದೇನು ದುಡ್ಡು ನಮ್ದಿರಲಿಲ್ಲ, ಅದು ದುಡ್ಡು ಯಾರ್ದೋ ಜೀವ ಯಾರ್ದೋ ಹೋಗಿ ನಂಗೆ ಆಗ್ಯದ. ಹೀಗಾಗಿ ಇದಕ್ಕೆ ಏಜೆನ್ಸಿಯವರು ಮತ್ತು ಜಿಲ್ಲಾಡಳಿತ ಇದಕ್ಕೆ ಏನಾದ್ರು ಸೂಕ್ತ ಕ್ರಮ ಕೈಗೊಳ್ಳಬೇಕು, ಆ ಕುಟುಂಬಸ್ಥರಿಗೆ ಏನಾದರೂ ನ್ಯಾಯ ದೊರಕಿಸ್ಕೊಳ್ಬೇಕಂತಂತ ಹೇಳಿ ನಾನು ನಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ನಾನು ಕೇಳಕ್ ಬಯಸ್ತೀನಿ.
ಅಲ್ಲ, ಏಜೆನ್ಸಿ ಹತ್ರ ಸೆಕ್ಯೂರಿಟಿ ಗಾರ್ಡ್ ಇರ್ತದೆ, ಗನ್ ಇರ್ತದೆ.
ಹಾಂ, ಏಜೆನ್ಸಿ ನೋಡ್ರಿ, ಅದು ಏಜೆನ್ಸಿ ಅವ್ರ ಹತ್ರ ಇವತ್ತು ಗಾರ್ಡ್ ಮ್ಯಾನ್ ಇದ್ದಿದ್ದಿಲ್ಲ ಅಂತ. ಗಾರ್ಡ್ ಮ್ಯಾನ್ ಅವ್ರು ಇದ್ದಿಲ್ಲ ಅಂತಂದ್ರೆ ದುಡ್ಡೇ ಕಳಿಸ್ಬಾರ್ದಿತ್ತು. ಅವ್ರು ಯಾಕೆ ದುಡ್ಡು ಕಳಿಸ್ಕೊಟ್ರು? ಇದು ಏನು ಬೇಕಂತ ಆಗ್ಯದ ಏನಾಗ್ಯದ ನಮಗಂತೂ ಗೊತ್ತಾಗ್ತಾ ಇಲ್ಲ. ಒಂದ್ ವೇಳೆ ಗಾರ್ಡ್ ಇಲ್ಲ, ಸೆಕ್ಯೂರಿಟಿ ಗಾರ್ಡ್ ಇಲ್ಲ ಅಂತಂದ್ರೆ ಇವ್ರು ದುಡ್ಡೇ ಕಳಿಸ್ಕೊಡ್ಬಾರ್ದಿತ್ತು. ಆದರೂ ಕೂಡ ಇವರು ದುಡ್ಡು ಏನಪ್ಪ ಅಂತಂದ್ರೆ ಕಳಿಸ್ಕೊಟ್ಟಿದಾರ. ಇದಕ್ಕೆ ನಾವು ಖಂಡಿಸ್ತೇವೆ. ಹಾಗೂ ಏಜೆನ್ಸಿಯವರು ವಿರುದ್ಧನೂ ಕೂಡ ಪೊಲೀಸ್ ಇಲಾಖೆ ತನಿಖೆ ಮಾಡಬೇಕು. ಆಗ ಜಿಲ್ಲಾಡಳಿತಕ್ಕೆ ನಾವು ಮನವಿ ಮಾಡ್ತೀನಿ, ಏನಪ್ಪ ಅಂತಂತಂದ್ರೆ ಏನಾದರೂ ಕುಟುಂಬಸ್ಥರಿಗೆ ತಾವು ಸಹಾಯ ಮಾಡಬೇಕು. ಯಾಕಂತಂದ್ರೆ ಅವ್ರು ಸಣ್ಣ ಏಜ್ ಇತ್ತು, ಮನೇಲಿ ಮಾಡೋರು ಅವರೇ ಇದ್ದಿದ್ರು. ಹೀಗಾಗಿ ಕುಟುಂಬ ತುಂಬ ಇದಾಗಿದೆ. ಆಗ ನಾನು ಎಲ್ಲ ಮಾಧ್ಯಮದ ಮಿತ್ರರ ಕೈ ಜೋಡಿಸಿ ನಾ ವಿನಂತಿ ಮಾಡ್ಕೊಳ್ತೀನಿ ಏನಂತಂತಂದ್ರೆ ತಮ್ಮ ಮುಖಾಂತರ ನಾ ಹೇಳಕ್ ಇಷ್ಟಪಡ್ತೀನಿ, ಜಿಲ್ಲಾಡಳಿತ ಆದಷ್ಟು ಬೇಗ ಆರೋಪಿಗಳನ್ನು ಹಿಡಿಬೇಕು. ಇದು ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಇಷ್ಟೆಲ್ಲ ಆಗಿದೆ, ಇದರಲ್ಲಿ ಎಲ್ಲೋ ಒಂದ್ ಕಡೆ ಜಿಲ್ಲಾಡಳಿತ ಕೂಡ ವೈಫಲ್ಯ ಇದೆ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಬೀದರ್ ಜಿಲ್ಲೆಯಲ್ಲಿ ಸುಮಾರು 2-3 ತಿಂಗಳಿಂದ ಇಂಥ ಬಾಬಾ ಸಾಹೇಬ್ರ ಮೂರ್ತಿ, ಬಸವಣ್ಣನ ಮೂರ್ತಿ, ಇಂಥ ಘಟನೆಗಳು ಆಗ್ತಾ ಇದೆ. ಇಂಟೆಲಿಜೆನ್ಸಿ ಅವರು ಏನು ಮಾಡ್ತಾ ಇದ್ದಾರೆ, ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಅಂತ ನಮಗೊಂದು ಅರ್ಥ ಆಗ್ತಾ ಇಲ್ಲ. ಆ ಒಂದು ಬೇಜವಾಬ್ದಾರಿಯಿಂದ ಇಂಥ ಬೀದರ್ ಜಿಲ್ಲೆಯಲ್ಲಿ ಯಾವಾಗೂ ಆಗಿಲ್ಲ, ಇಂಥ ಒಂದು ಘಟನೆ ನಡೆದಿದೆ. ಅವ್ರು ಏನೋ ಅದರಲ್ಲಿ ನ್ಯೂಸಲ್ಲಿ 93 ಲಕ್ಷ ದುಡ್ಡು ಏನೋ ಇತ್ತಂತ ಅದು ತಗೊಂಡು ಹೋಗ್ತಾ ಇದ್ದಾರೆ. ಇದು ಏನು ದುಡ್ಡು ಏನು ATMದು ಏನು ಏಜೆನ್ಸಿ ಇದೆ, ಅವ್ರ ಸೆಕ್ಯೂರಿಟಿ ಗಾರ್ಡ್ ಇಲ್ಲ ಅಂತಂತಂದ್ರೆ ಅವ್ರ ದುಡ್ಡೇ ಹಾಕ್ಲಿಕ್ಕೆ ಬಿಡಬಾರ್ದು. ಇದೊಂದು ಯಾರ್ದೋ ದುಡ್ಡು ಯಾರ್ದೋ ಜೀವ ಹೋಗಿನಪ್ಲೆ ಆಗಿದೆ.